ಅನೇಕ ಅನೇಕ ಗುರುಗಳು ನಮ್ಮ ಹಿರಿಯರು ರಾಮತಾರಕ ಹೋಮ ಮಾಡಿ ಅವರಿಗೆ ಸಮರ್ಪಣೆ ಮಾಡಬೇಕಂತಂದು ಅಂದ್ಕೊಂಡಾರಲ್ಲಿ. ಅದರಲ್ಲಿ ಹೆಬ್ಬಳ್ಳಿಯ ಅವಧೂತ ಮಹಾಗುರುಗಳು ಕೂಡ ಒಂದು ಸಂಕಲ್ಪ ಮಾಡಿದ್ದಾರೆ. ಮೂರುವರೆ ಕೋಟಿ ಶ್ರೀರಾಮ ಜಯರಾಮ ಜಯ ಜಯರಾಮ ಲಿಖಿತ ರೂಪದಲ್ಲಿ ಮಾಡಿ ಅದನ್ನು ಗುರುಗಳಿಗೆ ರಾಮತಾರಕ ಹೋಮ ಮಾಡಿ ಗುರುಗಳಿಗೆ ಸಮರ್ಪಣೆ ಮಾಡಬೇಕಂತಂದು ಒಂದು ಉದ್ದೇಶ ಇಟ್ಕೊಂಡಾರೆ. ಅವರು ನಿಮಗೆಲ್ಲ ಗೊತ್ತಿರ್ಬೋದು, ಹಳೆ ಮಂದಿಗೆ ಗೊತ್ತು. ನಮ್ಮ ಶ್ರೀ ರಾಮ ದೇವಸ್ಥಾನದ ಪೂಜಾರ ಶಿವಭಟ್ರು ಅಂತಿದ್ರು, ಅವರ ಅಳಿಯಂದ್ರು, ಅವರ ಮೊಮ್ಮಕ್ಕಳು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಮಾಡಿ ರಾಮತಾರಕ ಹೋಮ ಮಾಡಿ ಅದನ್ನು ಹೆಬ್ಬಳ್ಳಿ ಗುರುಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಗಂಗಾವತಿಯ ಆಸ್ತಿಕ ಜನರ ಒಂದು ಸಹಯೋಗ ಬೇಕಂತ ಕೇಳಿದಾಗ ನಾವು ನಮಗೆ ಗುರುಗಳ ದೃಷ್ಟಿಯಲ್ಲಿ ನಾವು ಸಾಕಷ್ಟು ಕೆಲಸ ಮಾಡ್ತಾ ಇದ್ದೀವಿ, ಅವರ ಸೇವಾ ಮಾಡ್ತಾ ಇದ್ದೀವಿ ಅಂದಾಗ ಇದನ್ನು ಕೂಡ ಒಂದು ಕಿಂಚಿತ್ ಮಾಡ್ರಿ ಅಂತೇಳಿ ನಮ್ಮಲ್ಲಿ ರಿಕ್ವೆಸ್ಟ್ ಮಾಡಿದಾಗ ಇಲ್ಲ ಅಲ್ಲ ಅನ್ನಂಗೆ ನಾವು ಸುಮಾರು ಒಂದು ನೂರ ನಲವತ್ತು ಬುಕ್ಗಳನ್ನು ಬರಲಿಕ್ಕೆ ನಿಮ್ಮೆಲ್ಲರ ಒಂದು ಖಂಡಿತ ಆಶ್ವಾಸನೆ, ನೀವು ಬರೆದು ಕೊಡ್ತೀರೆಂಬ ಒಂದು ಆಶ್ವಾಸನೆ ನಮ್ಮ ಮೇಲೆ ಇಟ್ಟಿದ್ದಕ್ಕೆ ನಿಮ್ಮೆಲ್ಲರ ಪರವಾಗಿ ನಾವು ಅದನ್ನು ಸ್ವೀಕಾರ ಮಾಡಿದ್ದೀವಿ. ಸುಮಾರು ನಲವತ್ತೈದರಿಂದ ಐವತ್ತು ದಿವಸ ಸಮಯಾವಕಾಶ ಇದೆ. ಬರೀ ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಅಂತ ಬರೆದು ಕೊಟ್ಟರೆ ಸಾಕು. ಅದನ್ನು ನಾವು ಒಂದೊಂದು ಬುಕ್ಗಳನ್ನು ಕೊಡ್ತೀವಿ. ಅಂದ್ರೆ ನೀವೇ ಬರಿಬೇಕಂತಲ್ಲ, ನಿಮ್ಮ ಪಕ್ಕದ ಮನೆಯವರಿಗೆ ಕೊಡ ಕೊಟ್ಟು ಎಲ್ಲರ ಕಡೆಯಿಂದ ಮಾಡಿಸಿ ನೂರ ನಲವತ್ತು ಬುಕ್ಗಳನ್ನು ನಾವು ಏನು ತೊಗೊಂಡೀವಿ, ಒಂದು ಬುಕ್ಕಿನಲ್ಲಿ ಬರೆದ್ರೆ ಮೂರು ಲಕ್ಷ ಐವತ್ತು ಸಾವಿರ ಶ್ರೀರಾಮ್ ಜಯರಾಮ್ ಆಗ್ತದೆ. ಸೊ ಮೂವತ್ತೆರಡು ಲೈನ್ ಇದೆ, ಮೂವತ್ತೆರಡು ಏಳೆ ಅರವತ್ನಾಲ್ಕು, ಹಿಂದೆ ಮುಂದೆ ಅಂತಂದರೆ ನೂರ ಇಪ್ಪತ್ತೆಂಟು ಒಂದು ಪೇಜಿಗೆ, ಎರಡುನೂರು ಪೇಜ್ ಅಂತಂದರೆ ಸುಮಾರು ಮೂರುವರೆ ಲಕ್ಷ ಜಯರಾಮ್ ಶ್ರೀರಾಮ್ ಬರ್ ಬರ್ದಂಗೆ ಆಗ್ತದೆ. ಅದನ್ನು ನೀವೆಲ್ಲ ಬರೆದು ಕೊಡ್ತೀರಿ ಎಂಬ ಭರವಸೆಯೊಂದಿಗೆ ನಾನು ತೆಗೆದುಕೊಂಡಿನಿ. ಅದು ಜಾತಿ ಮತ ಪಂಥ ಯಾವುದೂ ಇಲ್ಲ. ನಿಮ್ಮ ಮನೆ ಪಕ್ಕದವರು, ನಿಮ್ಮ ನೆರೆಹೊರೆಯವರು, ನಿಮ್ಮ ಬಳಗದವರು ಕೂಡ ಇದ್ದರೂ ಕೂಡ ಅವ್ರಿಗೆ ಬರೆಸಿ ನಮಗೆ ತಂದು ಕೊಟ್ಟರೆ ನಮ್ಮ ಶೃಂಗೇರಿ ಶಂಕರ ಮಠದ ಪರವಾಗಿ ಮೂರುವರೆ ಲಕ್ಷದಂತೆ ಒಂದು ನೂರ ನಲವತ್ತು ಬುಕ್ಗಳನ್ನು ತೆಗೆದುಕೊಂಡಿವಿ. ಆ ಬುಕ್ಗಳು ಹೆಂಗಿರ್ತಾವ ಅಂತಂದರೆ ಸಮರ್ಪಣೆ ಮಾಡುವ ಕಾರ್ಯಕ್ರಮ ಇರ್ತದೆ. ಆವಾಗ ಹೋದ ಸಾರಿ ಸಮರ್ಪಣಾ ಕಾರ್ಯಕ್ರಮದಲ್ಲಿ ಬರೀ ನಮ್ಮ ತಾಲೂಕಿಗೆ ಇಪ್ಪತ್ತು ಜನಕ್ಕೆ ಮಾತ್ರ ಅವಕಾಶ ಕೊಟ್ಟಿದ್ದರು. ಈ ಸಾರಿ ಇಪ್ಪತ್ತು ಜನಕ್ಕೆ ಅವಕಾಶ ಕೊಟ್ಟರು ಕೂಡ ನಾವು ನೂರು ಜನ ಹೋಗ್ಬೇಕಂತಂದು ಡಿಸೈಡ್ ಮಾಡೋಣ, ನೀವು ಡಿಸೈಡ್ ಮಾಡಿ. ನೂರು ಜನ ಅವರು ನಾವು ಅವ್ರಿಗೆ ಏನು ಅನುಕೂಲ ಮಾಡಿಕೊಡ್ತಾರೋ ಅದ್ರಾಗಿದ್ದು ಗುರುಗಳಿಗೆ ಸಮರ್ಪಣೆ ಮಾಡಿ ಬರಬೇಕೆಂಬುದು ಒಂದೇ ಒಂದು ಛಲ ನಮ್ಮಲ್ಲಿ ಇರಲಿ ಎಂಬುದೊಂದು ನಮ್ಮ ಉದ್ದೇಶ. ಇನ್ನೂ ಅನೇಕ ಅನೇಕ ಕಾರ್ಯಕ್ರಮಗಳು ಇರ್ತವೆ. ಆ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗಿಯಾಗಿ ಮಾ ನಮ್ಮ ಗುರುಗಳ ಮಹಾಗುರುಗಳ ಪರಮದೃಷ್ಟಿಗೆ ಎಲ್ಲರೂ ಬೀಳಲಿ, ಅವರ ಪರಮಾನುಗ್ರಹ ಎಲ್ಲರಿಗೂ ಲಭಿಸಲಿ ಅಂತ ಹೇಳ್ತಾ.